ಹಾಂ, ಸುಮ್ಮನೆ ನಿಂತ್ಕೊಳ.
Hi friends, welcome to Hallikar Madhyama YouTube channel. ಈಗ ನೋಡ್ತಾರವೆಲ್ಲವೂ ಬಿತ್ತನೆ ಹೋರಿಗಳು ನೋಡ್ಬೋದು. ಒಬ್ಬರದೇ ಇಷ್ಟು ಹೋರಿಗಳಿದ್ದಾವೆ ಇವ್ರ ಚಪ್ರದಲ್ಲಿ. ಸೊ ಇದು ಬೇಬಿ ಜಾತ್ರೆ, ದನ ಬೇಬಿ ಬೆಟ್ಟ ದನಗಳ ಜಾತ್ರೆ ಇದು. ಸೊ ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ. ಹಾಗೆ ಇವು ಕೂಡ ಹೋರಿಗಳು, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಪ್ರಕಾಶ್ ಅಂತ. ನಮ್ಮ ತಂದೆ ಹೆಸರು ಬೆಟೇಗೌಡರು.
ಯಾವ ಊರು?
ಹಳೆ ಮಾವಿನಕೆರೆ, ಬುಕ್ಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಇಲ್ಲೇ ಬೇಬಿ ಬೆಟ್ಟದಿಂದ ನಿಯರ್ ಹತ್ರ ಅಲ್ಲ, ಹತ್ತು ಕಿಲೋಮೀಟ್ರು.
ಒಂದು ಹತ್ತು ಕಿಲೋಮೀಟ್ರು.
ಇದು ಹೋರಿ ಏನಲ್ಲದ?
ಆರಲ್ಲು
ಆರಲ್ಲಿ ಹೋರಿ, ತುಂಬ ಒಳ್ಳೆ ಚೆನ್ನಾಗದ ಹೋರಿ. ಎಲ್ಲಿ ತಂದ್ರಣ್ಣ?
ಆರಲ್ಲು. ಇದು ಶೂಟಿಂಗ್ ಮಾದಾಪುರದ ತಂದಿದ್ದು, ಪಾಂಡಪುರದ ರವೀಣವ್ರ ಮನೆ ಹುಟ್ಟಿತ್ತು. ಇದು ಬಸ್ತಿ ಹೋರಿ ಮಗ.
ಇದು ಬಸ್ತಿ ಹೋರಿ ಮಗ. ಬಸ್ತಿ ಹೋರಿ ಮಕ್ಕಳೆಲ್ಲ ಒಳ್ಳೊಳ್ಳೆ ಕರುಗಳು.
ಹಾಂ,
ಏನು ಬೆಲೆಗೆ ತಂದ್ರಣ್ಣ ಇದು?
ಇದು ನಾವು ತಂದಾಗ ಒಂದು ಹತ್ತು ಬಿದ್ದಿತ್ತು. ಒಂದು ಲಕ್ಷ ಕ್ಯಾಶು, ಒಂದು ಹತ್ತು ಸಾವಿರ ಖರ್ಚಾಗಿತ್ತು.
ಒಂದು ಲಕ್ಷ ಹತ್ತು ಸಾವಿರಕ್ಕೆ. ಈಗ ಬೆಲೆ ಏನು ಹೇಳ್ತಿದ್ರಿ?
ಈಗ ಎರಡು ಕಾಲು ಲಕ್ಷಕ್ಕೆ ಆಗಿತ್ತು, ಕೊಡಲಿಲ್ಲ ನಾವು.
ಅಂದರೆ ತಳಿ ಅಭಿವೃದ್ಧಿಗೆ ಮಡಿಕೊಂಡಿದ್ದೀರಿ.
ಹಾಂ,
ಇದು ಕೊಡ್ತಾವೆ ವ್ಯವಹಾರ ಕಾರಣ ನೀವು ಬಿತ್ತನೆ ಮಾಡ್ಕೊಂಡಿದ್ದೀರಾ?
ಇತ್ತೆ ಯಾವ ಇನ್ನೂ ನಮ್ಮ ಕಡೆ ಎಲ್ಲ ಸರಿಯಾಗಿ ಕರ ಕ್ರಾಸಿಂಗ್ ಮಾಡ್ಕೊಂಡು ಹೋಗೋದೆ ಹೊರ್ತು ಸರಿಯಾಗಿ ಸಾಕಿಲ್ಲ. ಅಲ್ಲಿ ನಮ್ಮದೇ ಒಂದು ಕರ ಅದ, ಚೆನ್ನಾಗದ.
ಅಂದರೆ ಎಲ್ಲ ಕ್ರಾಸಿಂಗ್ ಮಾಡಿಸ್ಕೊಯ್ತಾರೆ, ಒಳ್ಳೆ ಕರ ಹುಡ್ತವೆ, ಬಟ್ ಯಾರೂ ಚೆನ್ನಾಗಿ ಸಾಕಾಗಲ್ಲ.
ಬೆಳವಣಿಗೆ ಮಾಡೋಣ ಎಲ್ಲ ಸಾಕೋದ್ ಬೇಕಲ್ಲ ನಮ್ಮಂಗೆ. ನಾವು ಏಳು ತಿಂಗಳ ಕರ ಅಲ್ಲಿ ಹೊಡ್ಕೊಂಬಂದಿದ್ದೀವಿ, ಇಲ್ಲೇ ಐತೆ.
ಅಂದರೆ ಎಲ್ಲ ಚೆನ್ನಾಗಿ ಹಾಲು ಬಿಟ್ಟು ಸಾಕಬೇಕು, ಆವಾಗ ಕರುಗಳು ಚೆನ್ನಾಗಿ ಬಿಡ್ತವೆ.
ಹಾಲು ಬಿಡೋದೇನಿಲ್ಲ, ಟೈಮ್ಗೆ ಕರೆಕ್ಟಾಗಿ ಒಂದು ತಿಂಗಳು ಎರಡು ತಿಂಗಳು ಆದೇಟ್ಗೆ ಒಂದು ಸ್ವಲ್ಪ ತಿಂಡಿ ಪಾಠ ಮಾಡಿ ತಿಂಡಿ ಪಾಂಡಿ ಕೊಟ್ಟರೆ ಚೆನ್ನಾಗಿ ಬೆಳವಣಿಗೆ ಆಯ್ತವೆ. ಬೆಳೆಯೋ ಟೈಮೆಲ್ಲ ಕುಗ್ಗಿಸ್ಬಿಟ್ರೆ ಅವು ಬೆಳೆಯಲ್ಲ ಇನ್ನು.
ಸರಿ,
ಆಮೇಲೆ ಗೆಂಡೆ ಬಿದ್ದೋದ್ಮೇಲೆ ತಿರ್ಗಾ ಸಾಕು,
ಆಮೇಲೆ ಒಳ್ಳೆ ದೊಡ್ಡ ಎತ್ತಾಗಲ್ಲ ಅವು, ಹಾಗಾಗಿ ಚಿಕ್ಕ ಕರುಗಳು ಚೆನ್ನಾಗಿ ಸಾಕಬೇಕು.
ದೊಡ್ಡದಾಗಲ್ಲ. ಊಟ ಒಳ್ಳೊಳ್ಳೆ ಕರ, ಏನು ಕೈ ಕಾಲು ಇದ್ರಂಗೆ ಭಾರಿ ಇನ್ನೂ ಚೆನ್ನಾಗಿ ಊಟ ಹುಟ್ಟಿರೋ ಕರ್ಗಳೆಲ್ಲವ.
ಅಂದರೆ ಬಸ್ತಿ ಹೋರಿ ಮಕ್ ಮಗ ಇದು ಅಂದರೆ ಒಳ್ಳೆ.
ಒಂದು ಐನೂರು ಹಸ ಕ್ರಾಸಿಂಗ್ ಮಾಡೈತೆ ಎರಡು ವರ್ಷಕ್ಕೆ ಒಂದೊಂದು ಐನೂರು ಸಾವಿರ ಐನೂರು ಹಸ ಅವನೇ.
ಹ್ಞೂ ಐನೂರು
ಎಲ್ಲ ಕೇಳ್ತೀರಿ ಎಷ್ಟು ಕ್ರಾಸಿಂಗ್ ಮಾಡ್ತಿದ್ದೀರಿ ಅಂತ ಚುಂಚನಕಟ್ಟೆ ಜಾತ್ರೆಲೆಲ್ಲವ. ರಿಜಿಸ್ಟ್ರ್ ಮಾಡಿದೀವಲ್ಲ ಬುಕ್ಕಲ್ಲಿ, ಆ ಲೆಕ್ಕ ಹಾಕೋದಕ್ಕೆ ಐನೂರು ಹಸ ಕ್ರಾಸಿಂಗ್ ಮಾಡೈತೆ.
ಅದ್ರಲ್ಲಿ ಈಗ ಲೆಕ್ಕ ಹಾಕಿ ಹೇಳಿದ್ರಿ
ಜ ಹೋದ್ ಸಲ ಈಗ ಎರಡು ವರ್ಷ ಆಯಿತು ಜನ ಇದ್ರೆ ಇದಕ್ಕೆ ಇದಕ್ಕೆ ಹೋದ ಜನವರಿಗೆ ಐನೂರು ಹಸ ಕಟ್ಟೈತೆ, ಕ್ರಾಸಿಂಗ್ ಮಾಡ್ಸಿದೀವಿ.
ಐನೂರು ಹಸ, ಐನೂರು ಹಸ
ಅದ್ರ ಬೀಚ್ಗೆ ಒಂದು ಮೂವತ್ತು ನಲ್ವತ್ತು ಹಸ ಕಟ್ಸೀವಿ ಜನವರಿಂದ.
ಅಂದರೆ ಹಿಂಗೆ ಒಟ್ನಲ್ಲಿ ಐನೂರು ಹಸಕ್ಕೆ ಜಾಸ್ತಿ ಆಗವೆ.
ಹಾಂ,
ಅಂದರೆ ಎಷ್ಟು ಮಾಡಿದಿರಿ ಚಾರ್ಜು?
ಒಂದು ಮುನ್ನೂರು.
ಮುನ್ನೂರು ರೂಪಾಯಿ. ಅಂದರೆ ದನಗಳು ಬರ್ತಾವ?
ಎಲ್ಲ ಕಡೆ ಬೇರೆ ಕಡೆ ನಾನ್ನೂರು ಐನೂರು, ರಾಮನಗರ ಸೈಡೆಲ್ಲ ಸಾವಿರ ಮಾಡಿದಾರಂತ, ನಾವೆಲ್ಲ ಮುನ್ನೂರು.
ಅಂದರೆ ನೀವು ಮುನ್ನೂರು ರೂಪಾಯಿನೇ. ಅಂದರೆ ತಳಿ ಅಭಿವೃದ್ಧಿ ಆಗಲಿ ಅಂತ ಮುನ್ನೂರು ರೂಪಾಯಿ ಮಾಡ್ತಾಯಿದ್ರಿ.
ಆಮೇಲೆ ಹೊರಗಡೆಯಿಂದ ಬರ್ತಾರಲ್ಲ ಆಟೋದಲ್ಲಿ, ಅವ್ರು ಸಾವಿರ ಸಾವಿರನೇ ಸಾವಿರ ಐನೂರನೇ ಕೊಡ್ತಾರೆ. ನಾವು ಈಸ್ಕೊಳ್ಳಲ್ಲ, ಎಲ್ರಿಗೂ ಒಂದೇ ಥರ ಮುನ್ನೂರೇ.
ಅಂದರೆ ಎಲ್ರಿಗೂ ಒಂದೇ, ದೂರದಿಂದ ಬಂದರೂ ಅಷ್ಟೇ
ನಾವೇನು ಕ್ರಾಸಿಂಗ್ ಮಾಡ್ಸೆ ಇದು ಮಾಡ್ಬೇಕು ಅನ್ನೋದೇ ಒಂದು ಸೋಕಿ ಕಟ್ಕೊಂಡಿದೀವಿ.
ನಿಮ್ಮ ಶೋಕಿಗೆ.
ನಮ್ಮ ದೊಡ್ಡಪ್ಪರು ನಮ್ಮ ನಮ್ಮ ಈ ಕಾಲದಿಂದ ಕಟ್ತಿದ್ರು, ನಮ್ಮ ಅಯ್ಯವ್ರ ಕಾಲದಿಂದ ನಮ್ಮ ದೊಡ್ಡಪ್ಪರು ಕಟ್ತಾವ್ರೆ. ನಾವೀಗ ಎರಡು ವರ್ಷದಿಂದ ಕಟ್ತಾ ಇರೋದು.
ಈಗ ನೀವು ನೀವೀಗ ಎರಡು ವರ್ಷದಿಂದ. ಅಂದರೆ ಹೊಸಮಾವನಕೆರೆಯಲ್ಲಿ ಒಬ್ಬರಲ್ಲ ಅವರ ನಿಮ್ಮ ಅಣ್ಣ ಅವರು, ಅಂದರೆ ಅವರು ಕೂಡ ಬಸ್ತಿ ಹೋರಿ ಮಗ ಇಟ್ಟವ್ರು ಅನಿಸ್ತು ಒಂದು ಕೊಟ್ಬಿಟ್ರು ಅದು.
ಹಾಂ, ಅವರೇ ನಮ್ಮ ಅಣ್ಣಾರು, ನಮ್ಮ ಅಣ್ಣ ದೊಡ್ಡಪ್ಪನ ಮಕ್ಕಳು. ಹಾಂ, ಅದು ವಿಕ್ರಮ್ ಕೊಟ್ಬಿಟ್ರು.
ಅಂದರೆ ಈಗ ಇದು ನೀವು ಬಸ್ತಿ ಹೋರಿ ಮಗನೇ ತಂದಿದ್ದೀರಿ.
ಹ್ಞೂ, ನಮ್ಮ ಅಣ್ಣರೇ ತಗೊಟ್ಟಿದ್ದು ನಮಗೆ.
ಇದನ್ನು ಅಂದರೆ ಹಸು ಮೇಲೆಲ್ಲ ಚೆನ್ನಾಗೈತೆ ಇದು?
ಹ್ಞೂ ಹಾಂ, ಹಸಿ ಮೇಲೆಲ್ಲ ಚೆನ್ನಾಗೈತೆ.
ಏನೆಲ್ಲ ಮೇವು ಕೊಡ್ತೀರಣ್ಣ ಇದಕ್ಕೆ?
ಮಾಮೂಲಿ ಬೆಳಗ್ಗೆ ಟೈಮೆಲ್ಲ ಒಣಹುಲ್ಲು ಹಾಕ್ತಿದ್ದೀವಿ. ಸಾಯಂಕಾಲ ಆಯ್ತಾ ತಿಂಡಿ ಕೊಟ್ಬಿಟ್ಟು ಮೆಕ್ಕೆಜೋಳ, ಇದು ಮುಸ್ಕಿನ ಜೋಳ,
ಮೆಕ್ಕೆಜೋಳ ಹಾಕ್ತೀರ. ಆಮೇಲೆ ಮೊಟ್ಟೆ ಹಾಲು ಎಲ್ಲ ಏನಾರು ಕೊಡ್ತೀರಾ?
ಬೆಣ್ಣೆ ಕೊಡ್ತೀವಿ.
ಬೆಣ್ಣೆ ಕೊಡ್ತೀರಾ?
ಒಂದೊಂದು ಟೈಮು ಮೊಟ್ಟೆ ಹಾಲು ಕೊಡ್ತೀವಿ. ಈಗ ಜಾಸ್ತಿ ಹಾಲು ಕೊಟ್ಟಿಲ್ಲ, ಬೆಣ್ಣೆನೇ ಮೊಟ್ಟೆನೇ.
ಬೆಣ್ಣೆ ಮೊಟ್ಟೆ. ಇದು ಅಣ್ಣ ಮಿಕ್ಕಿದ ಹೋರಿಗಳು ಯಾರವು?
ಹಾಂ, ಅದೇ ನಮ್ಮ ಅಣ್ಣವು ಹೊಸ ಹುಟ್ಟಿದೆ.
ಮಿಕ್ಕಿದ ಹೋರಿಗಳು ನಿಮ್ಮ ಅಣ್ಣ. ಹೆಂಗೆ ಬನ್ನಿ ಅಣ್ಣ ಈ ಕಡೆ.
ಹಾಂ, ಎತ್ತಪ್ಪ ಕತ್ತ.
ಹಂಗೆ ಇರಲಿ ಬಿಡಿ ಅಣ್ಣ ಅದು. ಅಣ್ಣ ಇದು ಏನಲ್ಲಾಗದ?
ಇದು ಎರಡಲ್ಲು.
ಎರಡಲ್ಲು. ಬೆಲೆ ಅಣ್ಣ ಇದು?
ಬೆಲೆ ಇದು ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಅಂದರೆ ಇದು ಹಸು ಮೇಲೆ ಬಿಡ್ತಾಯಿದ್ದೀರಾ?
ಹ್ಞೂ, ಹಸಿ ಮೇಲೆ ಕ್ರಾಸಿಂಗ್ ಮಾಡ್ತಾ ಇದೆ.
ಮಾಡಿಸ್ತವ್ರೆ.
ಇದು ಅಲ್ಲೇ ಒಂದು ಅವರು ನಾವು ಚುಂಚನಕಟ್ಟೆಯಲ್ಲಿ ತಂದದ್ದು ಇದು. ಅಲ್ಲೇ ಅಲ್ಲೇ ಚೆನ್ನಾಗಿ ಕ್ರಾಸಿಂಗ್ ಮಾಡ್ತಾಯಿತ್ತು. ನಮ್ಮ ತಂದೆ ಒಂದು ನೂರು ಹಸಿನ ಥರ.
ನೂರು ಹಸುದ ಮೇಲೆ ಬಿಟ್ಟಿದ್ದೀರಿ. ಅಂದರೆ ಇವಕ್ಕೂ ಎಲ್ಲ ಸೇಮ್ ಮೇವು ಕೊಡ್ತೀರಿ.
ಹಾಂ,
ನಿಮ್ಮ ಹತ್ರ ಅಣ್ಣ ಒಂದೇ ಊರಿನ ಇರೋದು ಅದು?
ಅದೊಂದು ಆ ಕಡೆ ಒಂದು ಆಯ್ತಲ್ಲ, ಅದು ಸಿ ಆರ್ ಸೆವೆನ್ ಮಗ ಅದು.
ಇದು ಸಿ ಆರ್ ಸೆವೆನ್ ಮಗ ಇದು.
ಹಾಂ, ಅಲ್ಲಿ
ಇದೇ ಯಾವುದು ಇದು? ಇದು
ಅದು ಅದು ಒಂದೇ ಸಿ ಆರ್ ಸೆವೆನ್ ಮಗಂದೇ.
ಎರಡು ಸಿ ಆರ್ ಸೆವೆನ್ದು.
ಅರವತ್ತು ಪ್ರದೀಪಣ್ಣವ್ರ ಮನೆ ಹುಟ್ಟಿದ ಇವು.
ಇದು ಎದೊಳ್ಸಿ ಅಣ್ಣ ಇದು?
ಇದು ಅದು ಒಂದು ಲಕ್ಷದ.
ಈ ಊರು ಅಣ್ಣ ಇದು ಯಾರ್ದು ಇದು?
ಇದು ಅದೇ ನಮ್ಮ ಅಣ್ಣಂದು ಕುಮಾರಣ್ಣಂದು, ವರಿ ಕರಿಗೌಡ್ರ ಮಗ ಕುಮಾರಣ್ಣಂದು.
ನಿಮ್ಮ ಅಣ್ಣವ್ರದ್ದು. ಅಂದರೆ ಇದು ಓರಿ ಕರಿಗೌಡ್ರ ಮಗ ಕುಮಾರು. ಅಂದರೆ ಇದು ಯಾವ ಊರಿಗೆ ಹುಟ್ಟಿದ್ದು ಅಂದರೆ?
ಇದು ಅದೇ Tamil Nadu C R seven.
C R seven C R ಎರಡು ಅದು.
ಇದು ಅದು ಎರಡು
ಅಂದರೆ ಅದು ನಿಮ್ಮದು, ಅದು ಇದು ಅವ್ರದ್ದು.
ಒಂದೇ ಮನೆ. ಅರವತ್ತು ಪ್ರದೀಪ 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 ಪ್ರದೀಪಣ್ಣವ್ರ ಮನೆ ಹುಟ್ಟಿತ್ತು.
ಅಂದರೆ ಇದು ಕೂಡ ಬಿತ್ತನೆಗೆ ಅಂತ ಮಡಿಕೊಂಡಿದ್ದಾರೆ.
ಹಾಂ, ಬಿತ್ತನೆಗೆ
ಇವು ಬಿಡ್ತಾವ್ರಣ್ಣ ಇವು?
ಇನ್ನು ಮಾ ಬಿಡ್ತಾ ಇಲ್ಲ, ಇವಾಗ ಹೋಗಿ ಬಿಡ್ಬೇಕು.
ಅಂದರೆ ಎರಡಲ್ಲಾಗೈತೆ ಇದು?
ಹ್ಞೂ, ಎರಡಲ್ಲ ಆಗೈತೆ. ಇದು ಮೇ ತಿಂಗಳು ಬಂದ್ರೆ ಎರಡು ವರ್ಷ ಐತೆ.
ಮೇಗೆ ಎರಡು ವರ್ಷ, ಇನ್ನೂ ಎರಡು ವರ್ಷ ಆಗಿಲ್ಲ ಆಗಿದ್ರೆ.
ಎರಡು ವರ್ಷ ಆಗಿಲ್ಲ ಇನ್ನು.
ಅಂದರೆ ತುಂಬ ಚೆನ್ನಾಗೈತೆ ಇದು. ಬೆಲೆ ಏನಾಗೈತೆ ಇದು?
ಮೇ ಇಪ್ಪತ್ತಾರಕ್ಕೆ ಎರಡು ವರ್ಷ.
ಬೆಲೆ ಅಣ್ಣ?
ಬೆಲೆ ಇದ ನಾಲ್ಕು ಲಕ್ಷ ಹೇಳ್ತಾವ್ರೆ. ನಾವು ಅದೇ ಹದಿನೈದು ಎರಡು ಲಕ್ಷದ ಐದು ಸಾವಿರಕ್ಕೆ ತಂದೆ.
ಅಂದರೆ ಎರಡು ಜೊತೆ ತಂದಿರಿ ಒಟ್ಟಿಗೆ.
ಜೊತೆ ತಗೊಂಡು ನಮ್ಮ ಅಣ್ಣ ಒಂದು ಮಾಡಿಕೊಂಡು ನಾವೊಂದು
ಅಂದರೆ ಇದು ಸೇಲ್ ಏನಾರು ಮಾಡೋ ಐಡಿಯಾ ಇದೆ?
ಇಲ್ಲ, ಇದು ಕೊಡಲ್ಲ.
ಇದು ಕೊಡಲ್ಲ, ಬಿತ್ತನೆಗೇನ ಇದು?
ಅದು ಅದು ಕೊಡ್ತೀವಿ ಸೇಲ್ಗೆ ಅದ.
ಅದು ಕೊಡ್ತೀರಿ ಪಕ್ಕದ್ದು. ಇದಕ್ಕೆ ಬನ್ನಿ ಅಣ್ಣ. ಇದು ಅಣ್ಣ ಈ ಓರಿ ನಿಮ್ಮದು ಇದು?
ಹಾಂ, ಇದು ನಮ್ದು.
ಇದು ಅಣ್ಣ ಯಾವ ಊರಿಗೆ ಹುಟ್ಟಿದ್ದು?
ಅದೇ ಸಿ ಆರ್ ಸೆವೆನ್ ಕೊಟ್ಟಿದ್ದೆ, ಅದು ಇದು ಎರಡೂ.
ಎರಡುವೆ. ಅಂದರೆ ಇದಕ್ಕೇನು ವ್ಯಾಪಾರ ಹೇಳ್ತಾಯಿದ್ದೀರಾ?
ಇದಕ್ಕೆ ಎರಡೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಎರಡೂವರೆ ಲಕ್ಷ ಹೇಳ್ತೀರಾ. ಇದು ಅಲ್ಲಾಗಿದೆ ಇದು?
ಇನ್ನೂ ಇಲ್ಲ,
ಏನಿಲ್ಲ. ಅಂದರೆ ಕ್ರಾಸಿಂಗ್ ಏನೂ ಸ್ಟಾರ್ಟ್ ಮಾಡಿಲ್ಲ.
ಮಾಡ್ತಾ ಇಲ್ಲ ಇನ್ನು.
ಅಂದರೆ ನೆಕ್ಸ್ಟ್ ಈ ಓರಿ ಮಡಿಕತ್ತೀರಾ ಅಥವಾ ರೆಡಿ ಇದೆ?
ಎಲ್ಲ ರೆಡಿ ಇದೆ, ಬೇಕು ಅಂದರೆ ಬಿಡ್ತೀವಿ.
ಬೇಕು ಅಂದರೆ ಬಿಟ್ಕೊಡ್ತೀರಾ? ಅವ್ರ ಇಷ್ಟ ಅದು. ಅಂದರೆ ಹಸು ಅವ್ರು ಬೇಕು ಅಂದರೆ ಬಿಟ್ಕೊಡ್ತೀರಾ?
ಬಸ್ತಿವರಿ ಮಗನೇ ಬೇಕು ಅಂತಂದು ಈಗೆಲ್ಲ ಅದೇ ಚೆನ್ನಾಗೈತಲ್ಲ ಅದನ್ನೇ ಬಿಡ್ತಾವೆ. ಅದಕ್ಕೆ ದನಗಳು ಕಡಿಮೆ ಇವಾಗ, ನಾಟಿ ಹಸುಗಳೆಲ್ಲ ಕಡಿಮೆ.
ಹಾಂ, ನಾಟಿಗಳು ಹಸುಗಳೆಲ್ಲ ಕಡಿಮೆ.
ಒಂದೊಂದು ದಿನ ಈಗ ಒಂದು ಎಂಟು ದಿವಸದಲ್ಲಿ ಐದು ದಿವಸ ಬಂದ್ಬಿಟ್ಟಿದ್ದು ಒಂದೇ ದಿವಸ.
ಒಂದೇ ದಿನ, ಒಂದೊಂದು ದಿನ ಹಸುಗಳೇ ಇರಲ್ಲ,
ಆಮೇಲೆ ಒಂದೊಂದು ಎಂಟು ದಿವ್ಸಕ್ಕೂ ಬರಲ್ಲ, ಒಂದೊಂದು ಡೈಲಿ ಒಂದೊಂದು ಬರ್ತವೆ.
ಹಂಗೆ ದನಗಳು ಕಡಿಮೆ ಆಗವೆ.
ಹಾಂ,
ಅಂದರೆ ಇದು ಏನಾರು ಮಾರೋ ಐಡಿಯಾ ಇದೆಯಾ?
ಇಲ್ಲ ಇಲ್ಲ, ಇದೆಲ್ಲ ಪ್ರೈಸ್ಗೆ ಅಂತ ಒಂದು ಐದು ಕ್ರೇಜಿಗೆ ಮಾಡಿಕೊಂಡಿರೋದು.
ಅಂದರೆ ಓರಿಗೆ ಮಡಿಕೊಳ್ತೀರ? ಪ್ರೈಸ್ಗೆ ಹಾಕೊಂಬಂದಿದ್ದೀರ? ಕ್ರೇಜ್ಗೆ
ಪ್ರೈಜು ಕ್ರೇಜು ಎರಡೇ, ಇದರಲ್ಲೇನು ಆದಾಯ ಏನಿಲ್ಲ,
ಎರಡುವೆ. ಬಟ್ ನಿಮ್ಮ ಖುಷಿಗೋಸ್ಕರ ಮಡಿಕತ್ತೀರ.
ಖುಷಿಗೋಸ್ಕರ ಮಾಡಿಕೊಂಡಿರೋದು. ಇದು
ಅಣ್ಣ, ಇದು ಕರ ಯಾವುದ್ರದು?
ಇದು ಆ ಕಡೆ ದೊಡ್ಡವರಲ್ಲಿ ಹುಟ್ಟಿರೋದು, ಮಗನ ಮಗ.
ಅದೇ ಬಸ್ತಿ ಹೋರಿ ಮಗನ ಮಗ ಇದು. ಅಂದರೆ ಬಸ್ತಿ ಹೋರಿ ಬ್ಲಡ್ ಲೈನ್ ಇದು.
ಹಾಂ, ಬೆಡ್ ಲೈನು.
ಏನು ಏಜ್ ಆಗದಣ್ಣ ಇದಕ್ಕೆ?
ಇದಕ್ಕೆ ಏಳು ತಿಂಗಳು.
ಏಳು ತಿಂಗಳು. ಅಂದರೆ ತುಂಬ ಚೆನ್ನಾಗಿ ಬೆಳೆದದೆ. ಅಂದರೆ ಹಾಲು ಎಲ್ಲ ಚೆನ್ನಾಗಿ ತಿಂಡಿ ಕೊಟ್ಟು ಸಾಕ್ರೆ ಹಿಂಗೆ ಬರ್ತವೆ.
ಹಾಂ,
ಏನು ಕೊಡದೇ ಇದ್ದರೆ ಸಣ್ಣಕ್ಕಿರ್ತವೆ.
ಏನು ಕೊಡ್ದಂದ್ರೆ ಹಂಗಾಯ್ತು. ಅವು ವರ್ಷ ಎರಡು ವರ್ಷದಲ್ಲೇ ಇದ್ದು ವರ್ಷದಿಂದ ಹಿಂಗೆ ಇದಾವೆ.
ಯಾವ ಇವೆಲ್ಲ ವರ್ಷ ಇವು, ಇವೆಲ್ಲ ವರ್ಷದವು ಇವು.
ಹ್ಞೂ, ಹಳಿ ಜವಳಿ ಥರ.
ಅಂದರೆ ಚೆನ್ನಾಗಿ ತಿಂಡಿ ಗಿಂಡಿ ಕೊಟ್ಟು ನೋಡ್ಕೊಂಡ್ರೆ ಈ ಥರ ಇರ್ತವೆ.
ವರ್ಷಕ್ಕೆ ಈ ಕಡೆ ದೊಡ್ಡವ್ರಿಗೆ ಎಷ್ಟಾಯ್ತು?
ದೊಡ್ಡವ್ರಿಗೆ ಎಷ್ಟು ಆಯ್ತದೆ. ಇದೇನು ವ್ಯಾಪಾರ ಹೇಳ್ತಿದ್ದೀರಣ್ಣ?
ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಅರವತ್ತೈದು ಸಾವಿರ. ಅಂದರೆ ಸುಳಿ ಎಲ್ಲ ಸರಿಯಾಗವೆ, ಸುಳಿಗಳು
ಹಾಂ, ಎಲ್ಲ ಚೆನ್ನಾಗೈತೆ. ಸುಳಿ ಕೈ ಕಾಲೆಲ್ಲ ನೋಡಿ, ಓರಿ
ಎಲ್ಲ ತುಂಬ ಚೆನ್ನಾಗದೆ.
ಕೈ ಕಾಲು ಸುದ್ದವೆ ಸರ್.
ಚೆನ್ನಾಗೈತೆ,
ಅಂದರೆ ಬಸ್ತಿ ಹೋರಿ ಮೊಮ್ಮಗ ಸೂಪರಾಗಿ ಹುಟ್ಟವನೆ.
ಸೂಪರ್ ಆಗಿ ಊಟ.
ಬಟ್ ಚೆನ್ನಾಗಿ ಸಾಕ್ಬೇಕು ಹಂಗೆ.
ಹಾಂ, ಇದಕ್ಕಿಂತ ಇನ್ನು ಭಾರಿ ಚೆನ್ನಾಗಿ ಚೆನ್ನಾಗಿರೋ ಕರ ಹುಟ್ಟವೆ.
ಅಲ್ಲ, ಇನ್ನೂ ಚೆನ್ನಾಗಿರೋವೇ.
ಎಲ್ಲ ಸಣ್ಣಾಗಿ ಸಾಕ ಸಾಕ್ಬಿಟ್ಟವ್ರ, ಸಾಕಾಟ ಮಾಡಿಲ್ಲ.
ಅಂದರೆ ಹಾಲು ತಿಂಡಿ ಏನೂ ಕೊಡಲ್ಲ ಸರಿಯಾಗಿ.
ಯಾವ ಚಾನಲ್ ಸರ್?
ಇದು ಒಂದ್ ಒಂದ್ ತಿಂಗ್ಳು ಒಂದ್ ತಿಂಗ್ಳು ಕರಿಗೆ ಮುಗ್ದರ ಚುಚ್ತೀನಿ, ಒಂದ್ ತಿಂಗ್ಳಿಗೆ ತಿಂಡಿ ಪಾಠ ಮಾಡ್ಬಿಡ್ತೀವಿ ನಾವು.
Hallikar ಮಾಧ್ಯಮ ಯೂಟ್ಯೂಬ್ ಚಾನಲ್. ಅಂದರೆ ಚೆನ್ನಾಗಿ ಮೇವು ಎಲ್ಲ ಕೊಟ್ಟು ನೋಡ್ಕೋಬೇಕು, ಆವಾಗ ಚೆನ್ನಾಗಿ ಬೆಳವಣಿಗೆ ಬರ್ತಾವೆ ಅವು.
ಹಾ,
ಇಲ್ಲ ಅಂದರೆ ಈ ಥರ ಎಲ್ಲ ಸಣ್ಣ ಸಣ್ಣ ಆಯ್ತವೆ ಅಂತನಾ.
ಸಣ್ಣ ಆಗೋಯ್ತವೆ.
ಸರ್ ನಾವು ಹೆಂಗೆ ಪೌಷ್ಟಿಕ ಮಾಡ್ತೀವಿ, ಹಾಲು ಹೆಂಗೆ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್. ಹಾಲು ಮೊಟ್ಟೆ
ನೀವು ಚೆನ್ನಾಗಿ ಕೇರ್ ಮಾಡ್ದಂಗೆ
ಕೇರ್ ಮಾಡ್ದಂಗೆ. ತಿಂಡಿ ಮೇನು ಸರ್.
ಕೇರ್ ಮಾಡಿ
ನಾವು ಹೆಂಗೆ ಕೇರ್ ಮಾಡ್ತೀವಿ ಅವು ಆ ಥರ ಬರ್ತವೆ.
ಹಾಲು ಚೆನ್ನಾಗಿ ಬೀಳ್ತ. ಈಗ ಒಂದು ಲೀಟ್ರ್ ಹಾಲು ಕೊಡ್ದೆ ಅದು ಹಂಗೆ ಬರ್ತದೆ.
ನಾವು ಹಾಲು ಎಷ್ಟು ಕೊಡ್ತೀವಿ ಅಷ್ಟು ತೊಗೊಂಬ ದನ ಬರ್ತವೆ.
ಚೆನ್ನಾಗಿ ಹಾಲು ಕುಡಿಸಿದ್ರೆ.
ರವೆ ಬೂಸ, ಹುಳ್ಳಿ ನುಚ್ಚು.
ಅಲ್ಲ, ಈಗ ಇದೇ ನೋಡ್ಬೋದು. ಈಗ ಎಷ್ಟು ತಿಂಗಳು ಅಂದ್ರಲ್ಲ ಇದು?
ಏಳು ತಿಂಗಳು,
ಏಳು ತಿಂಗಳಿಗೆ ತುಂಬ ಚೆನ್ನಾಗಿ ಬಂದೈತೆ
ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರೋದು.
ಆಗಸ್ಟಲ್ಲಿ.
ಏಯ್.